ಎರಡ್ ಸಾವಿರದ ಎಪ್ಪತ್ತೆಂಟು ಅರ್ಜಿದಾರರ ಹೆಸರಿದೆ. ಬಲಭಾಗದಲ್ಲಿ ಇನ್ನೂರ ಆರು ನಿವೇಶನಗಳ ಸಂಖ್ಯೆ ಇದೆ. ಈಗ ನಾವು ಇದನ್ನ ರಿಯಲ್ ಲಾಟ್ರಿ ಮಾಡ್ತೇವೆ, ನಾವೇನು ಇದನ್ನ ಡೆಮೋ ಮಾಡಲ್ಲ. ಒಂದ್ ಹೆಸರಿಗೆ ನಾವು ರಿಯಲ್ ಲಾಟ್ರಿ ಮಾಡ್ತೀವಿ.
ಸರ್ ಎಂಟುನೂರ ಇಪ್ಪತ್ತೊಂಬತ್ತು.
ಹೆಸರು ನೋಡ್ಬೇಕಾ? ಹೆಸರೇನು ಹೇಳಿ?
Chandrakala G M.
ಒಂದ್ ನಿಮಿಷ.
Chandra Chandrakala G M.
Chandrakala G M ಎಂಟುನೂರ ಇಪ್ಪತ್ತೊಂಬತ್ತು. ಅಭಿ ಚಂದ್ರಕಲಾ ಜಿ ಎಂ ಇದೆ ನೋಡಿ.
Sir Pavitra S.
ಇನ್ನು ಇಬ್ಬರಿಗೆ ಅವಕಾಶ ಇದೆ. ಹೇಳಿ, ನಿಮ್ಮ ಹೆಸರು ಹೇಳಿ.
Pavitra S.
ಆ Pavitra S number
Pavitra S. Number one nine three five.
one eight three five Pavitra S.
ಇದೆ ನೋಡಿ, ಇದೆ ನೋಡಿ.
ಇದು
ಪವಿತ್ರ ಎಸ್ ಇದೆಯಲ್ಲ,
ಪವಿತ್ರ ಎಸ್ ಇದೆ ನೋಡಿ, ಇದೆಯಲ್ಲ?
ಸರ್, ರಿಜಿಸ್ಟ್ರೇಷನ್ ನಂಬರ್ correct ಆಗಿದೆಯಾ? ಇದೆ ಇದೆ.
ಇಲ್ಲೊಬ್ರು ಯಾರು? ಆ ಮಲ್ಲಪ್ಪ ಕೊಪ್ಪದ್ ನಂಬರ್,
ಅಲ್ಲ ಆನ್ಲೈನ್ ಅಲ್ಲಿ ಇದೆ ಇದೆ.
ಟೋಕನ್ ನಂಬರ್, ಟೋಕನ್ ನಂಬರ್ ಹೇಳಿ.
ಸಾಕು ಸಾಕು.
ಮಲ್ಲಪ್ಪ ಕೊಪ್ಪದ್, ಮಲ್ಲಪ್ಪ ಕೊಪ್ಪದ್. ಒಂದ್ ನಿಮಿಷ, ಒಂದ್ ನಿಮಿಷ ಕೂತ್ಕೊಳ್ಳಿ ಸರ್. ಮಲ್ಲಪ್ಪ ಕೊಪ್ಪದ್
ಸೊ ಇದರಲ್ಲಿ ನನ್ನ ವಾಯ್ಸ್ ಮೋಸ್ಟ್ಲಿ ನಿಮಗೆ ಜಾಸ್ತಿ ಬರುತ್ತೆ ಅಂತೆ.
ಕೂರ್ಸಿ ಅಣ್ಣ, ಕೂತ್ಕೊಳ್ಳಿ
ಏನು ಮಾಡ್ತಾ ಇದ್ದಾರೆ ಅಂತಂದ್ರೆ ಎಲ್ ಐ ಜಿಗೆ ಥರ್ಡ್ ಎಲ್ ಐ ಜಿಗೆ ಮಾಡ್ತಾ ಇದ್ದಾರೆ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ
ನೋಡಿ, ಮಲ್ಲಪ್ಪ ಕೊಪ್ಪದ್ ಹೆಸರಿದೆ.
ಇದರಲ್ಲಿ ಕೆಲವೊಬ್ರು ಕಸ್ಟಮರ್ನ I D ತಗೊಂಡು ಕ್ರಾಸ್ ಚೆಕ್ ಮಾಡ್ತಾ ಇದ್ದಾರೆ.
ಆಯ್ತು, ಮುಂದುವರಿತೆ. ನಮಗೆ ಎಲ್ಲರ ಹೆಸರುಗಳು ಇದಾವೆ, ಎಲ್ಲ ಹೆಸರು ಇದೆ, ಎಲ್ಲರ ಹೆಸರು ನೋಡಕ್ಕಾಗಲ್ಲ.
ಫಾರ್ ಎಕ್ಸಾಂಪಲ್ ಮಲ್ಲಪ್ಪ ಕೊಪ್ಪ ಚೆಕ್ ಮಾಡ್ತಾ ಇದ್ದಾರೆ, ಅದು ಹೈಲೈಟ್ ಆಗಿದೆ.
ಟಿ ರಾಮಕೃಷ್ಣಯ್ಯ ಕೂತ್ಕೊಳ್ಳಿ ದಯವಿಟ್ಟು. ಟಿ ಟಿ ರಾಮಕೃಷ್ಣಯ್ಯ ಸಾಕು, ಲಾಸ್ಟ್ ಹೆಸರು.
ಈಗ ನೋಡಿ, ಇನ್ನೂ ಒಂದು ನಾಲ್ಕನೇ ಟೆಸ್ಟಿಂಗ್ ಎಲ್ ಐ ಜಿಗೆ ಅದನ್ನ ಕ್ರಾಸ್ ಚೆಕ್ ಮಾಡ್ತಾ ಇದ್ದಾರೆ.
ಯಜಮಾನ್ರೆ ಬನ್ನಿ, ಕೂತ್ಕೊಳ್ಳಿ.
ಸೊ ಅದ್ರ ಅರ್ಜಿ ಹಾಕಿದವ್ರ ಹೆಸರು ಎಲ್ಲರ ಹೆಸರು ಕರೆಕ್ಟಾಗಿ ಬಂದಿದೆ ಇಲ್ಲ ಅಂತ ಹೇಳಿ.
ಟಿ ರಾಮಕೃಷ್ಣಯ್ಯ,
ಮೋಸ್ಟ್ಲಿ ನಿನಗೆ ವಾಯ್ಸ್ ಹೆಂಗೆ ಕ್ಯಾಪ್ಚರ್ ಆಗ್ತಾ ಇದೆ ಗೊತ್ತಿಲ್ಲ.
ರಾಮಕೃಷ್ಣಯ್ಯ ಮುಂದಿದ್ಯಾ ಅಥವಾ ಟಿ ಮುಂದಿದ್ಯಾ?
ಅವ್ರಿಗೆ ಅಡ್ಡ ಆಗುತ್ತೆ ನೋಡೋಕೆ.
ರಾಮಕೃಷ್ಣಯ್ಯ ಟಿ ಅಭಿ, ರಾಮಕೃಷ್ಣಯ್ಯ ಟಿ. ಟೋಕನ್ ನಂಬರ್ ಹೇಳಿ, ಟೋಕನ್ ನಂಬರ್ ಹೇಳಿ.
Seven
Seven two three four. ಎಲ್ಲ ಇದೆ, ಎಲ್ಲ ಇದೆ. Ramakrishnaiah T.
So I D ಕೇಳಿಬಿಟ್ಟು ನೀಟಾಗಿ ಕ್ರಾಸ್ ಚೆಕ್ ಮಾಡಿ ಎರಡರಿಂದ ಮೂರು ಅಥವಾ ನಾಲ್ಕು I ಡಿಗಳನ್ನು ಕ್ರಾಸ್ ಚೆಕ್ ಮಾಡಿ ಮಾಡ್ತಾರೆ.
ಆ ಕಡೆ ಟಿವಿನಲ್ಲಿ ಬರ್ತಾ ಇದೆ ನೋಡಿ, ಈ ಕಡೆ ಪಕ್ಕದಲ್ಲಿ ಟಿವಿ ಇದೆ ಸರ್. ಉಂಟು ಸರ್, ಕಾಣ್ತಾ ಇಲ್ಲ ಪಾಪ. ಕೂತ್ಕೊಂಡ್ರೆ ಏನ್ ಮಾಡ್ಬೇಕು ಸರ್? ಬನ್ನಿ ಸರ್, ಸರ್ ಸರ್ ಬನ್ನಿ ಸರ್, ಬನ್ನಿ ಸರ್.
ನಿಮ್ ನಂಬರ್ ಕೊಡಿ.
ಬನ್ನಿ ಬನ್ನಿ, ಈ ಕಡೆ ಬನ್ನಿ.
ಈ ಖಾಲಿ ಇದೆ ಹೋಗಿ, ಸೀಟ್ ಸೀಟ್ ಖಾಲಿ ಇದೆ, ಬನ್ನಿ ಮುಂದಕ್ಕೆ.
ತಪ್ಪು ಹೇಳ್ತಾ ಇದ್ದೀರಾ ನೀವೇ. ಹಿಂದೆ ಬನ್ನಿ, ಹಿಂದೆ ಬನ್ನಿ ಸರ್.
ಸರ್ ಬನ್ನಿ ಸರ್, ಈ ಕಡೆ ಕಳ್ಸಿ ಏನಾದ್ರು.
ಇದೆಯಾ ನಿಮ್ದು? ಶೋರಾ ಬಂದಿದ್ಯಾ?
ರಾಮಕೃಷ್ಣಯ್ಯ ಟಿ ಇದೆ ನೋಡಿ. ಮುಗಿತಾ ಇಲ್ಲಿ ಇನ್ಮೇಲೆ ಯಾರ್ದೇ ಹೆಸರು ನೋಡಲ್ಲ.
ಆಯ್ತಾಯ್ತು, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ.
ಮುಂದುವರ್ತೇವೆ ನಾವು.
ಶಫಲ್ ಮಾಡಿ. ಶಫಲ್ ಅಂತ ಇದೆ. ಅರ್ಜಿದಾರ ಹೆಸರು ಮತ್ತೆ ಪ್ರಾಪರ್ಟಿ ನಂಬರ್, ನಿವೇಶನಗಳ ಸಂಖ್ಯೆ ಎರಡು ಶಫಲ್ ಆಗ್ತಾ ಇದೆ. ಎರಡು ಏಕಕಾಲದಲ್ಲಿ ಶಫಲ್ ಆಗ್ತಾ ಇದೆ. ಯಾರಾದ್ರೂ ಟೈಮ್ ತಗೊಂಡು ಸ್ಟಾಪ್ ಅಂತ ಹೇಳಿ.
ಈಗ ಹೆಣ್ಮಕ್ಳು ಕರೀ ಜೋಣ, ಒಬ್ರು ಹೆಣ್ ಹೆಣ್ಮಕ್ಳು ಕರೀರಿ. ಹಾ, ಅಜ್ಜಿ ಬಂತು ನೋಡಿ ಮೇಡಮ್. ಹಾ, ಆಯ್ತು ಮೇಡಮ್, ಬನ್ನಿ.
ಹಾ, ಆಯ್ತು.
ನೋಡಿ, ಈ ಥರ ಕಸ್ಟಮರ್ನ ಎಂಟರ್ಟೈನ್ ಮಾಡಿಬಿಟ್ಟು ಕರೆದ್ಬಿಟ್ಟು ಸ್ಟಾಪ್ ಅಂತ ಹೇಳಬೇಕು.
ಹೆಣ್ಮಕ್ಳು ಬಂದಿರಿ. ನಿಮ್ ಟೈಮ್ ತಗೊಂಡು ನೀವು ಸ್ಟಾಪ್ ಅಂತ ಹೇಳಿ. ನಿಮ್ ನಿಮ್ ಲಕ್ ಬರೋವರೆಗೂ ಸುಮ್ಮನೆ.
ಅಲ್ಲಿವರೆಗೂ ಶಫಲ್ ಆಗ್ತಾನೆ ಇರುತ್ತೆ. ನೋಡಿ, ಪೇಷನ್ಸ್.
ನೋಡಿ, ನಿಮ್ ಲಕ್ ಬಂತ ನೋಡಿ ನೋಡಿ, ಬಂತು ಬಂತು.
ಸೊ ಎಲ್ಲ ಡಿಪಾರ್ಟ್ಮೆಂಟ್ ಅವರು ಎದುರುಗಡೆ, ಕಮಿಷನರ್ ಮೇಡಮ್ ಆಗಲಿ, ಚೇರ್ಮನ್ ಆಗಲಿ, ಹೆಡ್ ಆಫ್ ಆಲ್
ಇನ್ನ ಒಂದ್ ನಿಮಿಷ ಆಗಲ್ಲ ಸರ್, ಒಂದ್ ನಿಮಿಷ ಆಗೋರ್ಗೆ ಹೇಳೋದೇ.
ಅವ್ರ ಲಕ್ ಚೇಂಜ್ ಆಗೋರ್ಗೆ ಹೇಳೋದು ನಾವು ನೋಡ್ಲಿ.
ಡಿಪಾರ್ಟ್ಮೆಂಟ್ ಇರ್ತಾರೆ, ಅಲಾಟ್ಮೆಂಟ್ ಲೆಟರ್ ಇರ್ತಾರೆ, I T section ಅವ್ರು ಇರ್ತಾರೆ, ಪೊಲೀಸ್ನವರು ಕೂಡ ಇರ್ತಾರೆ,
ಕಣ್ಣು ಮುಚ್ಕೊಂಡು ಸ್ಟಾಪ್ ಮಾಡ್ಬಿಡಿ,
ಅದನ್ನೇ ಒಂದ್ ನಿಮಿಷ ಆಗ್ಲಿ ಅಂತ.
ಪೊಲೀಸವರು ಇರ್ತಾರೆ.
ಧ್ಯಾನ ಮಾಡಿ.
ಸೊ ಫುಲ್ ನೀಟಾಗಿ
ಇನ್ನ ತರ್ಟಿ ಸೆಕೆಂಡ್ ಆಗಿದೆ ಸರ್ ಅಷ್ಟೇ.
ಹೇಳಿ ಮೇಡಮ್, ಇರಲಿ, ಹೇಳಿ ಹೇಳಿ, ಅಷ್ಟೊಂದು ಪೇಷನ್ಸ್ ಯಾರಿ. ಈ ಥರ ಶಫಲ್ಲು.
ಮೇಡಮ್, ನಿಮ್ಮ ಹೆಸರು ಏನು ಗೊತ್ತಾಗಲಿಲ್ಲ.
ಸರ್ ಕಸ್ತೂರಿ.
ಕಸ್ತೂರಿ, ಕಸ್ತೂರಿ ಮೇಡಮ್, ಒಂದ್ಸಲ ಚಪ್ಪಾಳೆ ತಟ್ಟಿ. ಯಾಕೆ ನಿದ್ದೆ ಮಾಡ್ಕೊಂಡಿಲ್ಲ ಅದಕ್ಕೆ.
Stop.
Thank you.
Perfect.
Thank you madam. Stop ಅಂತ ಹೇಳಿದರೆ ಈಗ ಲಾಟ್ರಿ ಲಿಸ್ಟ್ ಜನರೇಟ್ ಆಗಿದೆ. ಇನ್ನೂರ ಆರು ಜನರನ್ನ ಸೆಲೆಕ್ಟ್ ಮಾಡಿದೆ. ನಿಸರ್ಗ ಎಂ, ನಿಸರ್ಗ ಎಂ, ರವೀಂದ್ರನಾಥ, ರಮ್ಯಾ, ಅರುಣ ಅವ್ರ ಹೆಸರು ಮುಂದ್ಗಡೆ ಆ ಸೈಟ್ ನಂಬರ್ಗಳು ಕೂಡ ಸೆಲೆಕ್ಟ್ ಆಗಿದಾವೆ.
ಒಂದು ಐದು ಪೇಜು ಸ್ಕ್ರಾಲ್ ಮಾಡಿ ಕ್ಲೋಸ್ ಮಾಡಿ.
ಇಲ್ಲಿ ಮುಂದೆ ಇರೋರು ಬನ್ನಿ ಒಂದ್ ನಿಮಿಷ. ಏನ್ ಹೆಸರು ನಿಮ್ದು? ಮಹೇಶ್. ಮಹೇಶ್ ಆಗಿದ್ಯಾ? ಏ, ಮಹೇಶ್ ಅಂತ ನೋಡಿ, ಆಗಿದ್ಯಾ ಮಹೇಶ್?
ಮಹೇಶ್ ಆಗಿದೆ ನೋಡಿ.
I D ಹೇಳಿ, I D ಹೇಳಿ, ಈಸಿ ಆಗುತ್ತೆ.
ಸರ್ಚ್ ಕೊಡಿ.
Four three.
ಏ ಅಲ್ಲ,
ಏ ವೇಟ್ ವೇಟ್ ವೇಟ್,
Mahesh, Mahesh B S ಅಂತ.
ಬೇರೆ ಮಹೇಶ್,
ಎರಡೇ ಇಲ್ಲ.
ಮಹೇಶ್ ಮಲಾಡ್ಕರ್, ಗೋಪಾಲಕೃಷ್ಣ, ಕೃಷ್ಣ. ನೋಡಿ, ಈಗ ಇನ್ನೊಂದು ಹತ್ತು ನಿಮಿಷ ಹಾಕ್ತೇವೆ.
ಮೆಸೇಜ್ ಬರಲ್ವಾ ಈಗ?
ಸ್ಕ್ರಾಲ್ ಮಾಡಿಬಿಡಿ ಅದೇ ಲಾಸ್ಟ್ ನಂಬರ್ ತೋರಿಸಿ.
ಮೆಸೇಜ್ ಬರಲ್ವಾ ಈಗ?
ಮೆಸೇಜು ಇಲ್ಲಿ ಎನೇಬಲ್ ಮಾಡಿದ್ರೆ ಬರುತ್ತೆ, ಇಲ್ಲಾಂದ್ರೆ ಬರಲ್ಲ.
ಮಾಡ್ಬಿಡ್ಬೇಕಾಗಿ.
ಎಲ್ಲಿ ಜಾಸ್ತಿ ಅಪ್ಲಿಕೇಶನ್ಸ್ ಇದ್ದಾಗ ಮಾಡೋಕೆ ಕಷ್ಟ ಆಗುತ್ತೆ.
ಓ, ಅದು ಟೈಮ್ ತಗೊಂಡು.
ಅಲ್ಲ, ಇಲ್ಲಿ ನೀವು ನೋಡ್ಕೊಳಕ್ ಆಗಲ್ಲ, ದಯವಿಟ್ಟು ನೋಟಿಸ್ ಮಾಡೋದು ನೋಡ್ಕೊಳ್ಳಿ.
ನಾವಿಲ್ಲಿ ನೋಡಕ್.
ಈ ರಿಸಲ್ಟ್ಸು ಇನ್ನು ಹತ್ತು ನಿಮಿಷದಲ್ಲಿ, ಇವತ್ತೇ ಇಪ್ಪತ್ತೆಂಟನೇ ತಾರೀಕು ಬಂತು.
ನೋಡಿ, ಇನ್ನೂರ ಆರು ಜನರು ಬಂದಿದೆ. ಈಗ ಲಿಸ್ಟ್ ಕೂಡ ಪ್ರಿಂಟ್ ಆಗಿದೆ. ಸೇವ್ ಮಾಡಿಬಿಟ್ಟು ಅದನ್ನ ಇನ್ನೊಂದು ಹತ್ತು ನಿಮಿಷದಲ್ಲಿ ನೋಟಿಸ್ ಬೋರ್ಡ್ಗೆ ಹಾಕ್ತೀವಿ. ವೆಬ್ಸೈಟ್ ಕೂಡ ಕೂಡ ಬರುತ್ತೆ. ಆಮೇಲೆ ನಿಮ್ಮ ಮೊಬೈಲ್ ನಂಬರ್ಗೆ ಎಸ್ ಎಂ ಎಸ್ ಕೂಡ ಬರುತ್ತೆ.
ಮೊಬೈಲ್ ನಂಬರ್ಗೆ ಎಸ್ ಎಮ್ ಎಸ್ ಕೂಡ ಬರುತ್ತೆ, ಚೆಕ್ ಮಾಡಿ.
ಈಗ ಕೊನೆಯ ವರ್ಗ ಇ ಡಬ್ಲ್ಯೂ.
ಎಲ್ಲ ಮುಗಿದ್ಮೇಲೆ.